ಸಂಬಂಧಗಳು, ಮನೆಯ ಒಳಗಡೆ ಸಂಬಂಧ, ಮನೆಯ ಹೊರಗಿನ ಸಂಬಂಧ, ಆಫೀಸಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ನಿಮ್ಮ ಕಮ್ಯುನಿಕೇಶನ್ಗೆ ಬೇಕಾಗಿರೋದೇ ಸಂಬಂಧಗಳು, ರಿಲೇಷನ್. ಇವಾಗ ಈ ಕಮ್ಯುನಿಕೇಶನ್ ಎಕ್ಸ್ಪರ್ಟ್ಗಳಂತಿರ್ತಾರೆ, ಅವರೆಲ್ಲ ಟ್ರೈನಿಂಗ್ಗಳು ತಗೊಂಡು ಬೇರೆ ಬೇರೆ ಹೇಳ್ತಿರ್ತಾರೆ. ಒಬ್ಬ ಮನುಷ್ಯನು ಯಾವುದೇ ಫೀಲ್ಡಲ್ಲೂ ಕೂಡ ಉನ್ನತಿಯನ್ನ ಕಾಣಬೇಕು ಅಂತಿದ್ರೆ, ಡೆವಲಪ್ಮೆಂಟ್ ಆಗಬೇಕು ಅಂತಿದ್ರೆ, ಅವನು ಎಲ್ಲ ಜನರ ಜೊತೆ ಸಂಪರ್ಕವನ್ನು ಚೆನ್ನಾಗಿ ಇಟ್ಕೋಬೇಕು, ಚೆನ್ನಾಗಿ ಮಾತಾಡ್ತಾ ಇರ್ಬೇಕು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬಾರ್ದು. ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಪೆಂಡಲಮಿಂದ ಸಾಧ್ಯ ಇದೆ. ಹಾಗೆ ಮೂರನೇದು ಹಣಕಾಸು. ಯಾರಿಗ್ ಬೇಡ ಹೇಳಿ ಹಣಕಾಸು? ನಾವು ಬಾಯಲ್ಲಿ ಹೇಳ್ತೀವಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಇವೆಲ್ಲ ನಾವು ಬಾಯಲ್ಲಿ ಹೇಳಕ್ ಚೆನ್ನ. ಆದ್ರೆ ನೀವು ಬಸ್ಸಲ್ಲಿ ಹೋಗ್ಬೇಕಾ, ಯಾರು ಕೂಡ ನಮ್ಮ ವೇದಾಂತನ ಕೇಳೋದಿಲ್ಲ. ಏನಾರು ಅಂಗಡಿಲಿ ಒಂದು ಸಾಮಾನು ತಗೋಬೇಕಾ, ಏನೋ ಹತ್ತು ರೂಪಾಯಿ ಕೊಡೋದನ್ನ ಐದು ರೂಪಾಯಿ ಕೊಡ್ಬೋದು ಅಷ್ಟೇ ವಿನಃ ದುಡ್ಡಿಲ್ದೆ ಹೋದ್ರೆ ಆರ್ಥಿಕವಾಗಿ ಎಲ್ಲರೂ ಕೂಡ ತೊಂದರೆ ಅನುಭವಿಸ ಅನುಭವಿಸ್ತಾರೆ. ನಾವು ಯಾರಿಗೋ ದುಡ್ಡು ಕೊಟ್ಟಿರ್ತೀವಿ, ಇನ್ ಟೈಮ್ಗೆ ಹಣ ವಾಪಸ್ ಬರೋದಿಲ್ಲ. ಆ ಇನ್ಯಾರಿಗೋ ಸಾಲ ಕೇಳಿರ್ತೀವಿ, ಅವ್ರು ನಮಗೆ ಕೊಡ್ತಾ ಇರೋದಿಲ್ಲ. ಅಥವಾ ನಾವೇನೆ ಬಂದ ದುಡ್ಡನ್ನ ತುಂಬಾ ಖರ್ಚು ಮಾಡಿಕೊಂಡು ತುಂಬಾ ಕಷ್ಟದಲ್ಲಿ ಸಿಲ್ಕೊಂಡ್ಬಿಟ್ಟಿರ್ತೀವಿ. ಅಂತಹ ಸಂದರ್ಭದಲ್ಲಿ ಇದು ದುಡ್ಡು ಕೊಡೋದಿಲ್ಲ ಪೆಂಡಲಮ್. ಆದರೆ ಯಾತಕ್ಕೋಸ್ಕರ ನೀನು ಬೇರೆಯವ್ರಿಗಿಂತ ವಿಭಿನ್ನವಾಗಿ ಆಲೋಚನೆ ಮಾಡ್ತಾ ಇದೀಯಾ, ನಿನ್ನ ಖರ್ಚುಗಳನ್ನು ಹೇಗೆ ನೀ ಕಂಟ್ರೋಲ್ ಮಾಡ್ಕೊಳ್ಳೋದು, ನಿನಗೆ ಈ ತರ ಸ್ವಭಾವ ಬರಬೇಕಾದ್ರೆ ನಿನ್ನ ದೇಹದ ಅಣು ಅಣುಗಳಿರುತ್ತಲ್ಲ, ಅದು ಯಾವ ರೀತಿ ಅಡೆತಡೆಗಳನ್ನು ಅನುಭವಿಸ್ತಾ ಇದೆ, ಯಾವ ತೊಂದರೆಗಳಿಂದ ನಿನಗೆ ಈ ತರ ಭಾವನೆಗಳು ಬರ್ತಾ ಇದೆ, ಅಷ್ಟನ್ನು ಕೂಡ ನಾವು ಪೆಂಡಲಮಿಂದ ನಾವು ಪರಿಹಾರವನ್ನ ಕಂಡುಹಿಡ್ಕೋಬಹುದು. ನಾನು ನಿಮ್ಗೆ ಹೇಳ್ತಾ ಇರೋದು ಬರೀ ಪೆಂಡಲಮ್ಮಿನ ಉಪಯೋಗಗಳನ್ನ ಸೂಕ್ಷ್ಮ ಪರಿಚಯ ಅಷ್ಟೇ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಅದು ಹೇಗೆ ಮಾಡ್ಬೋದು, ಹೇಗ ಸಾಧ್ಯ ಇದೆಯಾ ಇಲ್ವಾ. ಇವತ್ತು ಮತ್ತು ನಾಳೆ ತರಗತಿಗಳಲ್ಲಿ ಇವತ್ತು ನಿಮಗೊಂದು ಪರಿಚಯ ಅಷ್ಟೇ. ಇದು ಇದು ಪರಿಚಯಾತ್ಮಕ ತರಗತಿ. ಆದ್ದರಿಂದ ಅದರ ತಂತ್ರಕ್ಕಿಂತ ಮೊದಲು ಅದು ಏನು ಅಂತ ಗೊತ್ತಾಗ್ಬೇಕಲ್ವಾ, ಅದ್ರ ಅದರಲ್ಲಿ ಏನೇನಿದೆ, ಅದರಲ್ಲಿ ಉಪಯೋಗ ಏನು, ಸುಮ್ ಸುಮ್ಮನೆ ನಾವು ಕಲಿಬೇಕಾ, ಇದನ್ನ ಕಲ್ತ್ರೆ ಏನ್ ಲಾಭ, ಕಲಿದೆ ಹೋದ್ರೆ ಏನ್ ಲಾಭ, ಇಷ್ಟನ್ನು ತಿಳ್ಕೊಂಡ್ಬಿಟ್ಟಾಗ ನಮ್ಗೇನಾಗತ್ತೆ, ಒಂದು ವಿಷಯದ ಬಗ್ಗೆ ಆಸಕ್ತಿ ಬರುತ್ತೆ. ಯಾವಾಗ ಒಂದು ವಿಷಯದ ಬಗ್ಗೆ ನಮಗೆ ಆಸಕ್ತಿ ಬೆಳೆಯುತ್ತೋ ನಮ್ಮ ಮೈಂಡು ಆಟೋಮೆಟಿಕ್ ಆಗಿ ನಮಗೇ ಗೊತ್ತಿಲ್ಲದೆ ಇದ್ದಾಗೆ ತೀಕ್ಷ್ಣವಾದಂತಹ ಒಂದು ಕಾನ್ಸಂಟ್ರೇಷನ್ ಬರುತ್ತೆ. ಅದು ಬಂದ ಮೇಲೆ ನೀವು ಅದನ್ನು ಅಚಾನಕ್ಕಾಗಿ ಆರಾಮಕ್ಕೆ ಅದನ್ನ ಕಲಿತಾ ಕಲಿತಾ ಮುಂದೆ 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 ಹೋಗ್ಬೋದು. ಈಗ ಪೆಂಡಲಮ್ ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾ ಅದಕ್ಕೆ ಹೇಳಿದೆ, ನಾನು ಯಾವುದೇ ಒಂದು ತೂಕವಾಗಿರುವಂತಹ ಒಂದು ವಸ್ತು ಅಂತಾನೆ ತಗೋಣ. ಪೆಂಡಲಮ್ ಚೂಪಾಗಿ ಹೀಗೆ ಇರಬೇಕು ಅಂತೇನಿಲ್ಲ. ಆ ವಸ್ತುವನ್ನ ಒಂದು ದಾರಕ್ಕೆ ಅಥವಾ ಒಂದು ಚೈನ್ಗೆ ಹ್ಯಾಂಗ್ ಮಾಡಿದಾಗ ಅದು ಪೆಂಡಲಮ್ ಆಗುತ್ತೆ. ಎಷ್ಟು ಸಿಂಪಲ್ ನೋಡಿ ಇದು. ಇದನ್ನ ಜೋಬಲ್ಲೂ ಇಟ್ಕೋಬಹುದು, ಎಲ್ಲಿಗೆ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಅದು ಏನು ಚಿನ್ನದ್ದ, ಬೆಳ್ಳಿದ ಅಥವಾ ತುಂಬಾ ಕಾಸ್ಟ್ಲಿನ ಕೆಲವರಲ್ಲಿ ಅನುಮಾನ ಇರುತ್ತೆ. ಖಂಡಿತ ಇಲ್ಲ. ಈವನ ಒಂದು ರೋಡಲ್ಲಿ ಇದ್ದಿರುವಂಥ ಕಲ್ಲುಗಳನ್ನ ತಗೊಂಡು ಸಣ್ಣ ತೂತು ಮಾಡಿ ಅದಕ್ಕೆ ದಾರ ಕಟ್ಟಿದ್ರು ಕೂಡ ಪೆಂಡುಲಮ್ ಆಗುತ್ತೆ. ಅಥವಾ ಅದೇನು ಸಿಕ್ಲಿಲ್ಲಪ್ಪ ನಂಗೆ, ಒಂದು ಕಬ್ಬಿಣದ ದಾರ ಸಣ್ಣ ತುಂಡು ತಗೊಳ್ಳಿ, ಅಥವಾ ನಿಮ್ಮ ಕೀ ಚೈನ್ ಇರುತ್ತೆ ಅದನ್ನು ಕೂಡ ನೀವು ಪೆಂಡುಲಮ್ ಮಾಡ್ಕೋಬಹುದು. ತುಂಬಾ ಆ ಫೀಲ್ಡ್ ಅಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಮೇಲೆ ಒಂದು ಶೋಗೋಸ್ಕರ ಅಟ್ರಾಕ್ಟಿವ್ ಕಾಣಬೇಕು ಅಂತಂದ್ರೆ ಚಿನ್ನ, ಬೆಳ್ಳಿ, ಆಮೇಲೆ ದೊಡ್ಡ ದೊಡ್ಡ ಲೋಹಗಳಲ್ಲಿ ಮಾಡ್ಬೋದು, ಆಮೇಲೆ ಕ್ರಿಸ್ಟಲ್ಸ್ಗಳಲ್ಲಿ ಕೂಡ ಮಾಡ್ಕೋಬೋದು. ಅವೈಲಬಿಲಿಟಿ ಎಲ್ಲ ಕೂಡ ಇದೆ. ಈಗ ನಮ್ಮ ಹತ್ರ ಒಂದು ತೋರಿಸ್ತೀನಿ ನಾನು ನಿಮಗೆ ನೋಡಿ, ದೊಡ್ಡದು ಒಂದು ಹೀಗೆ, ಇದು ಚಿನ್ನದ್ದು, ಇದು ಮಾಡ್ತಾ ಇದೀವಿ. ಹೀಗೆ ಇದು ಬರೀ ಶೋಗೋಸ್ಕರ ಅಷ್ಟೇ, ಬೇರೆ ಇನ್ನೇನಿಲ್ಲ. ಫಲಿತಾಂಶ ಎಲ್ಲವೂ ಕೂಡ ಒಂದೇ, ಯಾವುದೇ ಖರ್ಚಿಲ್ದೇನೆ. ಇದಕ್ಕೆ ಕನ್ನಡದಲ್ಲಿ ಚಪೇಟಿಕ ಅಂತ ಒಂದು ಪದ ಇದೆ, ಅದು ಈಗ ಅನ್ವಯ ಆಗತ್ತೆ. ಇದಕ್ಕೆ ಪಾಕೆಟ್ ಚಪೇಟಿಕ ಅಂತ ಹೇಳ್ತಾರೆ, ಪಾಕೆಟ್ ಪೆಂಡಲಮ್ ಅಂತ. ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕೂಡ ನಾವು ಇದನ್ನ ಕ್ಯಾರಿ ಮಾಡಬಹುದು. ನೀವು ಕೇಳ್ಬೋದು, ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸುಮ್ಮನೆ ಏನೋ ನೀವು ಹೇಳ್ತಾ ಇದ್ದೀರಾ, ನಾವು ಕೇಳ್ತಾ ಇದ್ದೀವಿ ಅಂತ. ನೋಡಿ, ಮನುಷ್ಯನಿಗೆ ನಿಮ್ಗೆಲ್ಲ ಗೊತ್ತಿದೆ, ನಾವು ಮಾತಾಡ್ತಾ ಇರೋದು ಬಾಹ್ಯ ಪ್ರಜ್ಞೆಯಿಂದ. ಸಬ್ ಕಾನ್ಶಿಯಸ್ ಮೈಂಡ್ ಪವರ್ ಎಷ್ಟು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ದೇವರು, ಜನರು ಎಲ್ಲದಕ್ಕಿಂತ ಪವರ್ಫುಲ್ ಅಂತಾರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್, ಸುಪ್ತ ಪ್ರಜ್ಞೆ. ಈ ಪೆಂಡಲಮ್ ಅನ್ನೋದು ಕೇವಲ ನಮ್ಮ ಸುಪ್ತ ಪ್ರಜ್ಞೆಯ ಎಕ್ಸ್ಟೆನ್ಷನ್. ಇವಾಗ ನಾವೇನ್ ಕೈಲಿ ಹಿಡ್ಕೊಂಡಿದೀವಲ್ಲ, ನಮ್ಮ ದೇಹದಲ್ಲಿ ನಡೆಯುವಂತಹ ಕ್ರಿಯಾ ಏನ್ ನಡೀತಾ ಇದೆ ಅದಷ್ಟು ಕೂಡ ನಮ್ಮ ಕೈ ಮುಖಾಂತರ ಬಂದು ಅದರ ಮುಖಾಂತರ ಇದು ಮೂವ್ ಮಾಡುತ್ತೆ. ಈಗ ನಿಮ್ಗೆ ಅರ್ಥವಾಗುತ್ತೆ ನಾವು ಹೇಳಿದ್ದೆಲ್ಲ ನಿಜಾನ ಸುಳ್ಳ ಅಂತ. ಯಾವ್ಯಾವ್ದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡಿಂದ ನೀವು ಪ್ರಯೋಗಗಳನ್ನ ಮಾಡ್ತೀರಾ ಅಥವಾ ಸಬ್ ಕಾನ್ಶಿಯಸ್ ಮೈಂಡಿಂದ ಏನೇನು ಫಲಿತಾಂಶಗಳನ್ನ ನೀವು ಪಡ್ಕೋತೀರಾ, ಸಿಲ್ವಾ ಮೈಂಡ್ ಕಂಟ್ರೋಲಿಂಗ್ ಟೆಕ್ನಿಕ್ ಇರ್ಬೋದು, ರೇಖೆ ಇರ್ಬೋದು, ಪ್ರಾಣಿಕ್ ಹೀಲಿಂಗ್ ಇರ್ಬೋದು, ಯಾವುದೇ ಥೆರಪಿ ತಗೊಳ್ಳಿ, ಪ್ರತಿಯೊಂದು ಕೂಡ ನಮ್ಮ ಸಬ್ ಕಾನ್ಶಿಯಸ್ ಮೈಂಡಿಂದ ನಮ್ಮ ಅತೀಂದ್ರಿಯ ಶಕ್ತಿ ಅಂದ್ರೆ ಯಾವುದು, ಬಾಹ್ಯ ಶಕ್ತಿ ಅಲ್ಲ, ಮನಸ್ಸಿನ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಮಾಡ್ತಿರುವಂತಹ ಒಂದು ಚಿಕಿತ್ಸೆ. ಆ ಚಿಕಿತ್ಸೆಯಲ್ಲಿ ಈ ಪೆಂಡಲಮ್ ನಂಬರ್ ಒನ್.